ದಂಡಾಧಿಕಾರಿಗಳು ಅತಿ ಶೀಘ್ರವಾಗಿ ಈ ಒಂದು ಸಾರ್ವಜನಿಕರು ಓಡಾಡುವಂಥ ಸ್ಥಳದಲ್ಲಿ ಮತ್ತು ಇದು ಗಬ್ಬುನಾಥ ಹೊಡೆಯುವಂಥ ಸಮಯಕ್ಕೆ ಇದು ಅನ್ ಶೇಕಡ ನೂರಕ್ಕೆ ನೂರರಷ್ಟು ಹಳ್ಳಿ ಅಂದರೆ ಗ್ರಾಮೀಣ ಭಾಗದ ಜನರಿಗೆ ಬಹಳಷ್ಟು ರೋಗ ತಪ್ತರಾಗ್ತಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು ಅತಿ ಶೀಘ್ರವಾಗಿ ತುರ್ತಾಗಿ ಪರಿಶೀಲನೆ ಮಾಡಿ ಇದನ್ನು ತೆರವುಗೊಳಿಸಬೇಕು. ಇಲ್ಲ ಇಲ್ಲಿಗೆ ಅದನ್ನು ಕಾರ್ಯರೂಪಕ್ಕೆ ಬಂದಿರತಕ್ಕಂಥದ್ದು ಇಲ್ಲಿಗೆ ತಟಸ್ಥಾಗಿ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಕಾ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ವಿ. ಹೋರಾಟಕ್ಕೆ ಮಾಡಲಿಕ್ಕೆ ಹೋರಾಟ ಮಾಡಲಿಕ್ಕೆ ಎಡೆ ಮಾಡಿಕೊಟ್ಟಿದೆ, ದಯವಿಟ್ಟು ಇದನ್ನು ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ವಿ. ಈ ಒಂದು ಸುಮಾರು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿಗಳಷ್ಟು ಈ ಒಂದು ಕೋಳಿ ಫಾರಂ ಸರ್ ಬನ್ನಿ ಕೋಳಿ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಯೂ ಇರಲ್ಲ, ಜೊತೆಗೆ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇರಲ್ಲ, ಭೂ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಇಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಕಟ್ಟಿರ್ತಕ್ಕಂಥ ಹಣ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಲಿಕ್ಕೆ ಇವರು ಹನಿಗನಹಳ್ಳಿ ಗ್ರಾಮದ ವಿಶ್ವನಾಥ್ ಮತ್ತು ಇನ್ಯಾರ ಪ್ರಕಾಶ್, ಯಾರು ಪ್ರಕಾಶ್ ಅಂತೇಳಿ ಇವರು ಈ ರೀತಿಯಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ ಇದ್ವಿ. ಖಂಡನೀಯ ಅಂತಲೇ ಹೇಳ್ತಾ ಇದ್ವಿ. ಇದು ಬಲಾಢ್ಯರು, ಸಿರಿವ ಹಣವಂತರು, ಸಿರಿವಂತರು, ಈ ದುಡ್ಡಿರ್ತಕ್ಕಂಥವ್ರು ಏನ್ ಬೇಕಾದ್ರೂ ಮಾಡಿದ್ರೆ ಸಮಾಜದಲ್ಲಿ ನಡೆಯುತ್ತೆ ಅನ್ನುವಂಥದ್ದನ್ನ ನಾವು ಖಂಡಿಸ್ತಾ ಇದ್ವಿ. ಅದಕ್ಕೆ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ನಾವು ಇದು ಹೋರಾಟವನ್ನು ನಾವು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಆ ಹೋರಾಟಕ್ಕೆ ಎಡೆ ಮಾಡಿಕೊಡಬೇಕು. ದಯವಿಟ್ಟು ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು ಶೀಘ್ರವಾಗಿ ಇದನ್ನ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಎ ಸಿ ಬೇರೆ ಎ ಸಿ ಬೇರೆ ಮಾಡಿದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಅತಿ ಶೀಘ್ರವಾಗಿ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಪ್ರಚಾರ ಮಾಡ್ತಾ ಇದ್ದೀವಿ.
ಎಂಬುವಂಥವರು ಎ ಸಿ ಅಳವಡಿಸಿ ಪೌಲ್ಟ್ರಿ ಫಾರಂ ನಿರ್ಮಾಣ ಮಾಡಿ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪೌಲ್ಟ್ರಿ ಫಾರಮನ್ನು ತೆರವುಗೊಳಿಸಬೇಕು ಮತ್ತು ಸರ್ಕಾರದ ಬೊಕ್ಕಸಕ್ಕೆ ಒಂದು ಕೆ ಡಿ ಎ ಅಂದರೆ ನಗರಾಭಿವೃದ್ಧಿ ಪ್ರಾಧಿಕಾರದ ಬೊಕ್ಕಸಕ್ಕೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗದೇ ಇರ್ತಕ್ಕಂಥ ಸ- ಜಿಲ್ಲಾಧಿಕಾರಿಗಳ ಕಚೇರಿಯ ಕಾನೂನನ್ನು ಉಲ್ಲಂಘನೆ ಮಾಡಿ ಷರತ್ತುಗಳನ್ನು ಉಲ್ಲಂಘನೆ ಮಾಡಿರುವ ಕಾರಣದಿಂದಾಗಿ ಇವೆಲ್ಲನ್ನೂ ಉಲ್ಲಂಘಿಸಿ ನಮ್ಮ ಚಿಕ್ಕಂಗಂಡಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಅನಿಗಾನಹಳ್ಳಿ ಗ್ರಾಮದ ಅನಿಗಾನಹಳ್ಳಿ ಸರ್ವ ಅನಿಗಾನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ಪ್ರಕಾಶ್ ಮತ್ತು ಅವರ ಸಹಚರ ವಿಶ್ವನಾಥನವರು ಈಗ ಪೌಲ್ಟ್ರಿ ಪೌಲ್ಟ್ರಿ ಫಾರ್ಮ್ ನಿರ್ಮಾಣ ಮಾಡಿ ಅದು ಇನ್ನೂ ಕಾರ್ಯಗತದಲ್ಲಿಲ್ಲ, ಕಾರ್ಯ ರೂ ಕಾರ್ಯರೂಪಕ್ಕೆ ಬಂದಿಲ್ಲ. ಅದನ್ನು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಅತಿ ಶೀಘ್ರವಾಗಿ ಸ್ಥಳಕ್ಕೆ ಧಾವಿಸಿ ಅದನ್ನು ಪರಿಶೀಲನೆ ಮಾಡಿ ನಿಲ್ಲಿಸಬೇಕು. ಜೊತೆಗೆ ಅನಿಗಾನಹಳ್ಳಿ ಮತ್ತು ಅಕ್ಕಮ್ಮನ ದಿನ್ನೆಯ ಮಾರ್ಗವಾಗಿ ಹೋಗುವಂತಹ ಸರ್ವೆ ನಂಬರ್ ನೂರ ನಲವತ್ತೆರಡು, ನೂರ ನಲವತ್ತ ಮೂರರಲ್ಲಿ ಸುಮಾರು ಹತ್ತು ಎಕರೆಗಳ ಮೇಲ್ಪಟ್ಟಂಥ ಕೃಷಿಯೇತರ ಭೂಮಿಯ ಜಮೀನಿನಲ್ಲಿ ಕೃಷಿಗೆ ಕೃಷಿಯ ಭೂಮಿಗೆ ಸಾರಿ ಜಮೀನು
ಕೃಷಿಯೇತರ ನಿಮ್ಮ ಆಂಗಲಲ್ಲಿ ನೀವು ಹೇಳಿ.
ಆ ಸಂಬಂಧಪಟ್ಟಂತ ಈ ಒಂದು ಅಕ್ಕಮ್ಮನ ದಿನ್ನೆ ಮತ್ತು ಅನಿಗಾನಹಳ್ಳಿ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಶಂಕರ್ ಮುನಿನಾರಾಯಣಪ್ಪ ಮತ್ತು ಆತನ ಸಹಚರ್ ಶಂಕರಪ್ಪ ಶಂಕರ್ ಇತರರು ಸೇರಿ ಹತ್ತು ಎಕರೆ ಗ್ರೀನ್ ಲ್ಯಾಂಡ್ ಅಂದರೆ ಕೃಷಿಯ ಭೂಮಿಯನ್ನ ಈಗ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ ಹಾಗೂ ಈ ನಮ್ಮ ಚಿಕ್ಕಂಕಂಡಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಪಂಚಾಯತಿಯಲ್ಲಿ ಯಾವುದೇ ರೀತಿಯಾದಂತಹ ರೂಢನಾಮದಲ್ಲಿರ್ತಕ್ಕಂಥದ್ದನ್ನು ಇವತ್ತಿನ ದಿವಸ ಅವರು ಲ ಪರವಾನಗಿಯನ್ನು ಪಡೆದು ರಾಜಾರೋಷವಾಗಿ ಪೌಲ್ಟ್ರಿ ಫಾರಮನ್ನು ನಿರ್ಮಾಣ ಮಾಡ್ತಿದ್ದಾರೆ. ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು ಇಷ್ಟೊಂದು ರಾಜಾರೋಷವಾಗಿ ಈ ಒಂದು ಪೌಲ್ಟ್ರಿ ಫಾರಮನ್ನು ನಿರ್ಮಾಣ ಮಾಡಲಿಕ್ಕೆ ಯಾಕೆ ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ, ಯಾಕೆ ಅವರು ಇನ್ನೂ ಈ ಸ್ಥಳಕ್ಕೆ ಧಾವಿಸಿ ಇದನ್ನು ಕಾರ್ಯರೂಪವನ್ನು ತ ನಿಲ್ಲಿಸಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಾವು ಸಂಘಟನೆಗಳು, ದಲಿತ ಸಂಘಟನೆಗಳಲ್ಲಿ ಪ್ರಜಾ ವಿಮೋಚನಾ ಚಳವಳಿ, ದಮನಿತರ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಾವು ಒಟ್ಟಾಗಿ ಇದನ್ನು ಪ್ರತಿಭಟಿಸ್ತಾ ಇದ್ದೀವಿ. ಈ ಒಂದು ನಮ್ಮ ಪ್ರತಿಭಟನೆಗೆ ಏಳನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ನಾವು ಈ ಎರಡೂ ಪೌಲ್ಟ್ರಿ ಫಾರ್ಮ್ಗಳನ್ನು ಅಲ್ಲಿಗೆ ನಿಲ್ಲಿಸಬೇಕು. ಜೊತೆಗೆ ಯಾವುದೇ ರೀತಿಯ ಅದನ್ನು ಕಾರ್ಯಗತ ರೂಪದಲ್ಲಿರಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಕೆ ಜಿ ಎಫ್ ಕೆ ಜಿ ಎಫ್ ಕೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೂ ನಾವು ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ಅತಿ ಶೀಘ್ರವಾಗಿ, ರವಿಕುಮಾರ್ ಅವರು ವೆರಿ ಗುಡ್ ಇದ್ದಾರೆ, ದಯವಿಟ್ಟು ನಿಮ್ಮ ಪ್ರಾಮಾಣಿಕತನವನ್ನು ಈ ಒಂದು ಆ, ಅಕ್ಕಮ್ಮನ ದಿನಕ್ಕೆ ಬಂದು ಇದನ್ನು ಪರಿಶೀಲನೆ ಮಾಡಿ ಈ ಒಂದು ಆ, ಅಕ್ರಮವಾಗಿ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಪೌಲ್ಟ್ರಿ ಫಾರಮ್ನ ನಿಲ್ಲಿಸಿ ಈ ಒಂದು ಮಾಲೀಕರುಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಂಡು ಮತ್ತು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಸರ್ಕಾರದ ಪಕ್ಷಕ್ಕೆ ನಷ್ಟ ಉಂಟು ಮಾಡ್ತಕ್ಕಂಥ ಈ ಮಾಲೀಕರುಗಳ ವಿರುದ್ಧ ಅತಿ ಶೀಘ್ರವಾಗಿ ತುರ್ತಾಗಿ ಇದನ್ನು ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಪರಿಸರ ಮಾಲಿನ್ಯನೂ ಅಷ್ಟೇ, ನಾವು ಪರಿಸರ ಮಾಲಿನ್ಯ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿ ಅವ್ರು ಏನು ಮಾಡಿ ಹೇಳ್ತಿದ್ದಾರೆ, ಮಣ್ಣು ತಿಂತಿದ್ದಾರೆ ಅಂತಲೂ ಗೊತ್ತಿಲ್ಲ, ಇಲ್ಲ ಅವರಾಗ ಅವರೇ ಪರವಾನಗಿ ಕೊಟ್ಟಿದ್ದಾರೆ. ನನಗೆ ಎನ್ ಒ ಸಿ ಅಂದರೆ ನೋ ಅಬ್ಜೆಕ್ಷನ್ ಅದಂದ್ರೆ ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಯಾವುದಾದ್ರು ಬೇಬಾಕಿ ಕೊಟ್ಟಿದ್ರೆ ನಗರ ಇವ್ರಿಗೆ ಆ, ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳ ಅಧಿಕಾರಿಗಳ ವಿರುದ್ಧ, ರಾಜಣ್ಣವರೇ ನಿಮ್ಮ ವಿರುದ್ಧವಾಗಿ ಕೂಡ ನಮ್ಮ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಕೇಂದ್ರ ಅಧಿಕಾರಿಗಳ ವಿರುದ್ಧ ಕೂಡ ನಾವು ನಾವು ಮುಂದಿನ ದಿನಗಳ ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.